ನಮ್ಮ ಸಂಸ್ಥೆಯಲ್ಲಿ ಹಿಂದಿನಿಂದ ನಡೆಸ್ಕೊಂಬಂತ ಗಾಂಧಿ ಚಿಂತನ ಮಂಥನ ಕಾರ್ಯಕ್ರಮ ನಮ್ಮ ಡಾಕ್ಟರ್ ಎಚ್ ಎನ್ ಅವರ ಕಾಲದಿಂದ ನಡ್ಕೊಂಡ್ಬಂದಿದೆ. ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ ಒಂದು ಪಾಠ ಆಗಲಿ ಅಂತ ನಮ್ಮ ಮಕ್ಕಳಿಂದಾನೇ ಚಿಂತನ ಮಂಥನ ಪ್ರೋಗ್ರಾಮ್ ಮಾಡಿಸ್ತಾ ಇದ್ದೀವಿ.
ಗಾಂಧಿ ಹುತಾತ್ಮರಾಗಿ ಎಪ್ಪತ್ತೈದು ವರ್ಷಗಳು ಅದರ ಅಮೃತ ಮಹೋತ್ಸವ ವರ್ಷಾಚರಣೆ ಅಂತ ನಡೆಸ್ತಾ ಇದ್ದೇವೆ.
ಓಕೆ ಸರ್, ಇವತ್ತು national college ಒಂದು ಒಳ್ಳೆ ಮುಂತಾದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಾ, ಸೊ ಹೇಳಕ್ಕೆ ಬಯಸ್ತೀರಾ ಸರ್?
ನಾನು Venkatasivareddy ಅಂತ, Honorary Secretary, National Education Society of Karnataka. ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಹಿಂದಿನಿಂದ ನಡೆಸ್ಕೊಂಬಂತ ಗಾಂಧಿ ಚಿಂತನ ಮಂಥನ ಕಾರ್ಯಕ್ರಮ ನಮ್ಮ ಡಾಕ್ಟರ್ ಎಚ್ ಎನ್ ಅವರ ಕಾಲದಿಂದ ನಡ್ಕೊಂಡ್ಬಂದಿದೆ. ಅದನ್ನು ಮಾಡಬೇಕು ಅಂತ ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ರು. ಹಾಗೆ ಹಿರಿಯರಾದ ನಮ್ಮ ಇವರೆಲ್ಲ ಬಂದಿದ್ದಾರೆ, ನಮ್ಮ ಗುರುರಾಜ್ ಅವರು, ಸುರೇಶ್ ಅವರೆಲ್ಲ ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ನಡೀಲಿ ಅಂತ ನಮ್ಮ ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ ಒಂದು ಪಾಠ ಆಗಲಿ ಅಂತ ನಮ್ಮ ಮಕ್ಕಳಿಂದಾನೇ ಚಿಂತನ ಮಂಥನ ಪ್ರೋಗ್ರಾಮ್ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಬಂದಿದ್ದಾರೆ. ಚೆನ್ನಾಗಿ ನಡೀಲಿ ಅಂತ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡೆಸ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ವಿದ್ಯಾರ್ಥಿಗಳಲ್ಲಿ ಓದೋದು, ಪೇಪರ್ ಓದೋದಾಗಲಿ ಒಂದು ಟಿ ವಿ ಚಾನಲ್ ಯಾವುದೇ ಒಂದು ನ್ಯೂಸ್ ನೋಡೋದಾಗಲಿ ಕಡಿಮೆ ಆಗಿದೆ. ಅದಕ್ಕೆ ತಾವೇನು?
ಅದೇ ಈಗ ಹೊಸ ಟೆಕ್ನಾಲಜಿ ಬಂದಾಗಿಂದ ಈ ಪೇಪರ್ ಓದೋದೆಲ್ಲ ಬರೀ ಮೊಬೈಲಲ್ಲಿ ನೋಡೋದು, ವಾಟ್ಸಪ್ಪಲ್ಲಿ ನೋಡೋದು, ಫೇಸ್ಬುಕ್ಕಲ್ಲಿ ನೋಡೋದು ಆಗಿಬಿಟ್ಟಿದೆ.
ಹಾಂ, ಹೌದು ಹಾಂ.
ಬಟ್ ಅದನ್ನು ಬಿಟ್ಟು ಜೊತೆಗೆ ಪೇಪರ್ ಓದೋದ್ರಿಂದ ಭಾಳಷ್ಟು ಉಪಯೋಗ ಆಗ್ತದೆ. ಈವನ್ ಟಿ ಟಿ ವಿ ಚಾನಲ್ಗಳೆಲ್ಲ ಬಂದಾಗಿಂದ ಇದರ ಒಂದು ಕಡಿಮೆ ಆಗಿದೆ. ಅದನ್ನು ಬಟ್ ಮಕ್ಕಳು ಬೆಳೆಸ್ಕೋಬೇಕು. ಅದನ್ನು ನಾವು ನಮ್ಮ ಸಂಸ್ಥೆಯಲ್ಲಿ ಹೇಳ್ಕೊ ಹೇಳ್ಕೊಳ್ಳಿಕ್ಕೆ ಕೂಡ ನಾನು ಇಚ್ಛೆ ಪಡ್ತೇನೆ.
ಈ ಸ್ಕೂಲಿಂದ, ಕಾಲೇಜಿಂದ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜರ್ನಲಿಸಮ್ ಯಾವ ರೀತಿ ಇದೆ ಸರ್?
ಜರ್ನಲಿಸಮ್ ಇಲ್ಲಿ ನಮ್ಮ ಏನು ಜರ್ನಲಿಸಮ್ ಇಲ್ಲಿ ಆಗಲಿ, ನಮ್ಮ national college basavanagudi ಅಥವಾ ಜಯನಗರದಲ್ಲಿ ಈ ಒಂದು ಇಲ್ಲಿ ಬಂದಿರೋರು ಬೇಕಾದಷ್ಟು ಜನ ಪತ್ರಿಕೋದ್ಯಮದಲ್ಲಿ ಈಗಾಗಲೇ ಆಗಿದ್ದಾರೆ.
ಹಾಂ, ಹಾಂ, ಓಕೆ ಓಕೆ
ನಮ್ಮ ಒಂದು ನ್ಯೂಸ್ ಫಸ್ಟಲ್ಲಿ ಮೊನ್ನೆ ತಾನೇ ಅವರು ಕರೆದಿದ್ದೀವಿ ನಾವು.
ಓಕೆ
ಎವ್ರಿ ಟೈಮ್ ನಾವು ಜರ್ನಲಿಸಮ್ ಮಕ್ಕಳಿಗೆ ಬೇರೆ ಬೇರೆ ಒಂದು ಚಾನಲ್ಸಿಂದ ಕರೆಸಿ ಅವ್ರನ್ನ ಅವ್ರಿಗೆ ಟ್ರೈನಿಂಗ್ ಕೊಡ್ತಾಯಿದ್ವಿ.
ಓಕೆ
ನಿಮ್ಮ ಒಂದು ಚಾನಲ್ ಏನಿದೆ ಅವರು ಕೂಡ ಆಪರ್ಚುನಿಟಿ ಕೊಡ್ತೀವಿ. ಒಂದು ಅವ್ರನ್ನ ಜಯನಗರ ಮತ್ತು basavanagudi ಕೂಡ ನಮ್ಮ ಮಲ್ಟಿಮೀಡಿಯಾದಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ಈವನ್ ಯೂಟ್ಯೂಬ್ ಕನೆಕ್ಷನ್ ಇದೆ, ಇಲ್ಲಿ ಈವನ್ ಆಫ್ಲೈನ್ ಕೂಡ ನೋಡ್ಬೋದು. ಅಂಥ ಒಂದು ಫೆಸಿಲಿಟೀಸ್ ಎಲ್ಲ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ ಎಲ್ಲ ಥರದ ಈ ಪ ಪತ್ರಿಕೋದ್ಯಮದಿಂದ ಟಿ ವಿ ಚಾನಲ್ಸ್ ಅವ್ರನ್ನ ಕರೆದು ಅವ್ರಿಗೆ ಹೇಳಿ ಇನ್ನೂ ಚೆನ್ನಾಗಿ ಜಾಬ್ ಆಪರ್ಚುನಿಟಿ ಬರೋ ಹಂಗೆ ಮಾಡಲಿಕ್ಕೆ ಕೂಡ ನಾವು ಪ್ರಯತ್ನ.
ಸರ್, ಹಾಗೆ ಒಂದಷ್ಟು ಕತೆ, ಸಾಹಿತಿಗಳು, ಕಾದಂಬರಿಗಳು ಓದೋಕೆ ಒಂದಷ್ಟು ಮಕ್ಕಳಿಗೆ ಒಂದಷ್ಟು ಹೇಳಿ, ಯಾಕಂದರೆ ಒಂದು ಭಾಷಾ ಒಂದು ಹಿಡಿತ ಬರೋದೇ ಕಾದಂಬರಿಗಳಿಂದ.
ಹ್ಞೂ ಭಾಷಾ.
ಈ ಒಂದು ಎಜುಕೇಷನ್ ಏನು ಪಾಠ ಈಗಿನ ಇದರಲ್ಲಿ ಸೈಂಟಿಫಿಕ್ ಯುಗದಲ್ಲಿ ಕೂಡ ಈ ಬುಕ್ಕುಗಳು ಒಂದೇನು ಹಿಂದೆ ಎಲ್ಲ ಓದ್ತಿದ್ವಿ ನಾವೆಲ್ಲ, ಪುಸ್ತಕಗಳೆಲ್ಲ ಓದ್ತಿದ್ವಿ, ಅದರಿಂದ ಇದು ಮಾಡಿ ಈಗೆಲ್ಲ ಬರೀ ಇದೇನು ಗೂಗಲ್ಲು ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಮಾಡ್ತಾಯಿದ್ದಾರೆ. ಅದನ್ನು ಬಿಟ್ಟು ನಮ್ಮ ಏನು ಸಾಹಿತಿಗಳಿಗೆ ಒಂದು ಸಹಕಾರ ಕೊಡಬೇಕಾದ್ರೆ ನಮ್ಮ ಒಂದು ಈಗಿನ ಪ್ರೆಸೆಂಟ್ ಡೇಸ್ ಮಕ್ಕಳು ಕೂಡ ಪುಸ್ತಕಗಳು ಓದೋದ್ರಿಂದ ಒಳ್ಳೆಯದಾಗುತ್ತೆ, ಅದರಿಂದ ಜ್ಞಾನಾರ್ಜನೆ ಕೂಡ ಆಗುತ್ತೆ ಅನ್ನೋದು ಒಂದು ಮುಂದಿನ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀವಿ ಕೂಡ ಅಂತ ಕೂಡ ನಿಮಗೆ ಹೇಳ್ತೀನಿ.
ನಮಸ್ಕಾರ, ನಾನು ಗುರುರಾಜ್ ಪೋಶೆಟ್ಟಿಹಳ್ಳಿ ಅಂತ, ಕರ್ನಾಟಕ ಸರ್ವೋದಯ ಮಂಡಲ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷ. ಈ ವರ್ಷ ಗಾಂಧಿ ಹುತಾತ್ಮರಾಗಿ ಎಪ್ಪತ್ತೈದು ವರ್ಷಗಳು ಅದರ ಅಮೃತ ಮಹೋತ್ಸವ ವರ್ಷಾಚರಣೆ ಅಂತ ನಡೆಸ್ತಾ ಇದ್ದೇವೆ. ಈ ವರ್ಷದ ಜನವರಿಯಿಂದ ಪ್ರತಿ ತಿಂಗಳೂ ಬೆಂಗಳೂರಿನ ಬೇರೆ ಬೇರೆ ಕಾಲೇಜುಗಳಲ್ಲಿ ಯುವಕರಿಂದ ಯುವಕರಿಗಾಗಿ ಗಾಂಧಿ ವಿಚಾರಧಾರೆಯ ಚಿಂತನ ಮಂಥನ ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇದ್ದೇವೆ. ಈ ಈ ದಿವಸ ಬೆಂಗಳೂರು basavanagudi ಯಲ್ಲಿರುವ ನ್ಯಾಷನಲ್ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಲ್ಲಿನ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳು ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಗಾಂಧೀಜಿ ಕೂಡ ಪತ್ರಕರ್ತರಾಗಿ ಯಂಗ್ ಇಂಡಿಯಾ, ಹರಿಜನ್ ಅಂತ ಪತ್ರಿಕೆಗಳ ಸಂಪಾದಕರಾಗಿದ್ದರು. ಸೊ ಇವತ್ತಿನ ಪತ್ರಿಕೋದ್ಯಮದ ಆಗುಹೋಗುಗಳ ಬಗ್ಗೆ ಆ ವಿಚಾರ ಪ್ರಸ್ತುತಿಪಡಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಈ ಕಾಲೇಜಿನ ಗೌರವ ಕಾರ್ಯದರ್ಶಿಗಳು ಶ್ರೀ ವೆಂಕಟಶಿವಾರೆಡ್ಡಿಯವರು ಉದ್ಘಾಟನೆ ಮಾಡಿದ್ದಾರೆ. ಹಾಗೆಯೇ ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಸರ್ವೋದಯ ಮಂಡಲದ ಅಧ್ಯಕ್ಷರಾದಂತಹ ಡಾಕ್ಟರ್ ಎಚ್ ಎಸ್ ಸುರೇಶ್ ಅವರು ವಹಿಸಿದ್ದಾರೆ. ಈ ದಿನದ ಮುಖ್ಯ ಅತಿಥಿಗಳಾಗಿ ಖ್ಯಾತ ಪತ್ರಕರ್ತರಾದಂತಹ ಶ್ರೀ ಕೆ ಸಿ ಶಿವರಾಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ವಿದ್ಯಾರ್ಥಿಗಳಿಗೆ ಪತ್ರಿಕೋದ್ಯಮದ ಕುರಿತಾಗಿ ಒಂದು ಮಾರ್ಗದರ್ಶನ ನೀಡಲಿದ್ದಾರೆ. ಹಾಗೆ ನಮ್ಮ ಬೆಂಗಳೂರು ನಗರ ಸರ್ವೋದಯ ಮಂಡಳಿಯ ಗೌರವ ಅಧ್ಯಕ್ಷರಾದಂತಹ ಶ್ರೀ ಸುರೇಶ್ ಕಲಘಟಗಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಅನೇಕ ಹಿರಿಯ ಗಾಂಧಿವಾದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಗಾಂಧಿ ವಿಚಾರಧಾರೆಗಳನ್ನು ಪ್ರತಿಪಾದಿಸಿದಂತಹ ಈ ಸಂಸ್ಥೆಯ ಸ್ಥಾಪಕರು ಶ್ರೀ ಎಚ್ ಎನ್ ಎಚ್ ನರಸಿಂಹಯ್ಯನವರು ಅವರು ಸ್ಥಾಪಿಸಿದಂತಹ ಈ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷ. ಮುಂದಿನ ಭಾವಿ ಪತ್ರಕರ್ತರಾಗುವಂತಹ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಅವರ ಚಿಂತನೆಗಳನ್ನು ಗಾಂಧೀಜಿಯವರ ಚಿಂತನೆಗಳ ಜೊತೆಗೆ ಸಮೀಕರಿಸುತ್ತಾ ಇವತ್ತಿಲ್ಲಿ ಪ್ರಸ್ತುತಪಡಿಸಿದ್ದಾರೆ.